ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬೆಳಗಾವಿಯಲ್ಲಿ D K Shivakumar dinner meeting dinner meeting ಆಮಂತ್ರಣ ಇತ್ತ ಎಂಬ ವಿಚಾರ ಯಾವಾಗಲೂ ಆಮಂತ್ರಣ ಇರುತ್ತೆ, madhu bangarappa ಹೇಳಿರೋದು. ಜನರಲ್ ಆಗಿ ಕರೆದಿದ್ರು ಹೋಗೋಕ್ಕಾಗಲಿಲ್ಲ, ಉತ್ತರ ಕೊಡೋದಿಲ್ಲ ಅಂತ ಸಚಿವ madhu bangarappa ಅವರು ಹೇಳಿದ್ದಾರೆ. ಇವರು ಕೂಡ ಜಾಸ್ತಿ ಇದ್ರ ಬಗ್ಗೆ ರಿಯಾಕ್ಟ್ ಆಗಿಲ್ಲ, ಯಾವಾಗಲೂ ಆಮಂತ್ರಣ ಇರುತ್ತೆ ಅಂತ ಹೇಳಿದ್ದಾರೆ. ಕರೆದಿದ್ರು ಜನರಲ್ ಆಗಿ, ಬಟ್ ಹೋಗಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ಇದ್ರ ಬಗ್ಗೆ ಉತ್ತರ ಕೊಡಲ್ಲ ಅಂತಾನೂ ಹೇಳಿದ್ದಾರೆ.
ಎಲ್ಲ ಕಡೆನೂ ಹೋಗ್ತೀನಿ.
ನಿನ್ನೆ ಹೋಗಿದ್ರು ಸರ್?
ನಿನ್ನೆ ಹೋಗಿಲ್ಲ, ಬೇರೆ ಕೆಲಸ ಇತ್ತು ನನಗೆ.
ಹಾಂ
ಒಂದ್ ಸ್ಟೆಪ್ ತಳಗ
ನಿಮ್ಗೆ ಇನ್ವಿಟೇಷನ್ ಇತ್ತು ಸರ್ ನಿನ್ನೆ ಡಿ ಸಿ ಎಂ?
ಆ ಯಾವಾಗಲೂ ಇರ್ತದೆ, ಇದು ಒಳ್ಳೆ ಆಯ್ತಲ್ಲ.
ಹಾಂ, ಅಲ್ಲ ಸರ್, ಮೊನ್ನೆ ಆಸಿಫ್ ಶೇಖ್ ಮನೆಗೂ ಆಯ್ತಾ ಇನ್ವಿಟೇಷನ್?
ಆಸಿಫ್ ಸೇಠ್ ಮನೆಗೆ ಹೋಗ್ಲಿಲ್ಲ, ಅವ್ರು ಕರೆದಿದ್ರು ಜನರಲ್ ಆಗಿ, ನಿನ್ನೆನೂ ಹೋಗೋಕ್ಕಾಗಲಿಲ್ಲ. ಅದು ಬಿಟ್ಟು ಏನಾದ್ರು ಇದ್ರೆ ಹೇಳ್ರಿ.
ನಿನ್ನೆ ಇಲ್ಲ
ಸರ್, ನಿಮ್ ನಿಮ್
ಸರ್, ನಮಗ್ ಗತಿ ಅನ್ನೋ ಪ್ರಶ್ನೆ ಇಲ್ಲ ಸರ್.
ನಾನೇ
ನಮಗತಿ ಪ್ರಶ್ನೆ ಅಲ್ಲ ಸರ್, ನಿಮ್
ನಿಮ್ ನಾಯಕರು ಮಾಡ್ತಾ ಇದ್ದಾರೆ,
ಯಾರು ಯಾರು
ನಿಮ್ ನಾಯಕರು ಅಲ್ಲೇ ಇಲ್ಲೇ ಹಾ
ನಿಮ್ ನಾಯಕರು ಮಾಡ್ತಾ ಇದ್ದಾರೆ.
ನಾನು ಹೇಳ್ತಾ ಇದ್ದೀನಿ ಕೇಳಿ, ಒಂದು ನಿಮಿಷ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ, ಆ ಕೆಲಸ ನಾ ಮಾಡ್ತೀನಿ.
ನಿನ್ನೆ ಯತೀಂದ್ರ ಅವ್ರು ಮತ್ತೆ ಯಾಕೆ ಹೇಳಿಕೆ ಸ್ಟೇಟ್ಮೆಂಟ್ ಕೊಟ್ರು ಸಿಎಂ ಅವರು?
ನೀವು ಮಾಡ್ತಾ ಇದ್ದೀರಿ ಸರ್,
ಒಂದು ನಿಮಿಷ
ನೀವು ಮಾಡ್ತಿದ್ದಾರೆ ಸರ್,
ಅಲ್ಲ
ಯತೀಂದ್ರ ಯತಿ
ನಿಮ್ಮ
ನಿಮ್ಗೆ ಸಂಬಂಧ
ಒಂದು ನಿಮಿಷ ರೀ, ಯತೀಂದ್ರ ಅವ್ರಿಗೆ ನಾನು ಸ್ಪೋಕ್ಸ್ ಪರ್ಸನ್, ನಾನು
ಏನಿಲ್ಲ
ಸಿಎಂ ಡಿ ಕೆ ಶಿಗೆ ಕಾಂಗ್ರೆಸ್ ಹೈಕಮಾಂಡ್ ಬುಲಾಬ್ ವಿಚಾರ, ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ ಅಂತ ಹೇಳಿದ್ದಾರೆ, ಆ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ಸಚಿವ madhu bangarappa ಅವ್ರು ಹೇಳಿದ್ದಾರೆ. ಸೊ ಒಟ್ನಲ್ಲಿ ಕೆಲವರಾದರೂ ಫಾಲೋ ಮಾಡ್ತಾ ಇದ್ದಾರೆ, ಹೈಕಮಾಂಡ್ ನಾಯಕರು ಬಾಯಿ ಮುಚ್ಕೊಂಡಿರಿ ಅಂತ ಹೇಳಿರೋದು, ಕೆಲವರು ಫಾಲೋ ಮಾಡ್ತಾ ಇಲ್ಲ.
ಹೋಗೋಕ್ಕಾಗಲಿಲ್ಲ. ಅದು ಬಿಟ್ಟು ಏನಾದ್ರು ಇದ್ರೆ ಹೇಳ್ರಿ.
ನಿನ್ನೆ ಇಲ್ಲ
ಸರ್.
ಸರ್, ನಮಗ್ ಗತಿ ಅನ್ನೋ ಪ್ರಶ್ನೆ ಇಲ್ಲ ಸರ್.
ನಿಮ್ ನಿಮ್ ನಮಗತಿ ಪ್ರಶ್ನೆ ಅಲ್ಲ
ನಾನೇ
ನಿಮ್ ನಾಯಕರು ಮಾಡ್ತಾ ಇದ್ದಾರೆ,
ಸರ್, ನಿಮ್ ನಿಮ್ ನಾಯಕರು ಅಲ್ಲೇ ಇಲ್ಲೇ
ಯಾರು ಯಾರು
ನಿಮ್ ನಾಯಕರು ಮಾಡ್ತಾ
ಹಾ
ನಾನು ಹೇಳ್ತಾ ಇದ್ದೀನಿ ಕೇಳಿ, ಒಂದು ನಿಮಿಷ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ, ಆ ಕೆಲಸ ನಾ ಮಾಡ್ತೀನಿ.
ಇದ್ದಾರೆ. ನಿನ್ನೆ ಯತೀಂದ್ರ ಅವ್ರು ಮತ್ತೆ ಯಾಕೆ ಹೇಳಿಕೆ ಸ್ಟೇಟ್ಮೆಂಟ್ ಕೊಟ್ರು ಸಿಎಂ ಅವರು?
ನೀವು ಮಾಡ್ತಾ ಇದ್ದೀರಿ ಸರ್,
ಒಂದು ನಿಮಿಷ
ನೀವು ಮಾಡ್ತಿದ್ದಾರೆ ಸರ್,
ಅಲ್ಲ
ಯತೀಂದ್ರ ಯತಿ ಒಂದು ನಿಮಿಷ ರೀ, ಯತೀಂದ್ರ ಅವ್ರಿಗೆ ನಾನು ಸ್ಪೋಕ್ಸ್ ಪರ್ಸನ್ನ ನಾನು.
ನಿಮ್ಮ ಏನಿಲ್ಲ.
ಅಲ್ಲ
ಯತೀಂದ್ರ ಅವ್ರು ಹೇಳಿದರೆ ಯತೀಂದ್ರ ಅವ್ರಿಗೆ ಕೇಳ್ಕೊಳ್ಳಿ, ಇನ್ನೊಬ್ರು ಯಾರಾದ್ರೂ ಹೇಳಿದ್ರೆ
ಅಲ್ಲ, ಮೀಡಿಯಾ ಮುಂದ್ ಬಂದ್ ನಿಮ್ಮವರೇ ಮಾತಾಡ್ತಾ ಇರೋದು ಸರ್, ನಾವು ಗೊಂದಲ ಮಾಡ್ತಾ ಇಲ್ಲ.
ಅವ್ರು ಅವ್ರು ಯಾರ್ಯಾರು ಮಾತಾಡ್ತಾರೆ ಅವ್ರ ಹತ್ರ ಕೇಳ್ಕೊಳ್ಳಿ.
ಅಂದ್ರೆ ನೀವು ಶಿಕ್ಷಣ ಸಚಿವರು ಸರ, ಗೊಂದಲ ಆಗ್ತಿರುವಂಥದ್ದು ನಿಜ, ಯಾಕಂದ್ರೆ ಬಹುಮತ ಐತಿ ಸರ್ಕಾರಕ್ಕೆ.
ನಾನೀಗ ಮಾತಾಡ್ದೆ. ಹಾಂ, ಇಲ್ಲ ಇಲ್ಲ, ಒಂದು ನಿಮಿಷ, ಬಹುಮತ ಇದೆ, ಐದು ವರ್ಷನೂ ಕೂಡ ಕಾಂಗ್ರೆಸ್ ಸರ್ಕಾರ ಇರ್ತದೆ. ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಷ್ಟೇ. ಅದು ಬಿಟ್ಟರೆ ನಾನು ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡೋದಕ್ಕೆ ಹೋಗೋದು.
ಹೈಕಮಾಂಡ್ ಏನಾದರೂ ವೀಕ್ ಆಗಿದೆ ಸರ್? ಯಾಕೆ ಇಷ್ಟೊಂದು ತಡ ಮಾಡ
ಹೈಕಮಾಂಡ್ ಯಾವಾಗ ಹೈಕಮಾಂಡ್ ಸ್ಟ್ರಾಂಗೇ ಯಾವಾಗಲೂ ಕೂಡ, ವೀಕು ಅಂತ ಹೇಳೋದಕ್ಕೆ ಬರೋದಿಲ್ಲ. ಮಾಧ್ಯಮದಲ್ಲಿ ಈ ಥರ ಚರ್ಚೆ ಆದಾಗ ನಿಮಗೆ ಹಂಗೆ ಅನಿಸುತ್ತೆ, ನಮಗೂ ನಿಮ್ಮಂಥ ಪ್ರಶ್ನೆಗಳು ಕೆಲವು ಸತಿ ಮುಜುಗರ ಆಗ್ತವೆ.
ಅಂದ್ರೆ ಇಷ್ಟೆಲ್ಲ ಗೊಂದಲಗಳಾದ್ರೂ ಯಾಕೆ ಸುಮ್ಮನೆ?
ಏನು ಗೊಂದಲ ಇಲ್ಲ, ಸರ್ಕಾರ ಚೆನ್ನಾಗಿ ನಡೀತಾ ಇದೆ, ಏನೂ ತೊಂದರೆ ಇಲ್ಲ. ನನ್ನ ಇಲಾಖೆಯಲ್ಲಿ ಎಕ್ಸ್ಟ್ರಾ ದುಡ್ಡೂ ಇದೆ. ನಾನು ಎಲ್ಲ ಕಡೆನೂ ಹೋಗ್ತೀನಿ.
ಹೋಗಿದ್ರು ಸರ್?
ನಿನ್ನೆ ಹೋಗಿಲ್ಲ, ಬೇರೆ ಕೆಲಸ ಇತ್ತು ನನಗೆ.
ಹಾಂ.
ಒಂದು ಸ್ಟೆಪ್ ತಳಗ
ನಿಮ್ಗೆ ಇನ್ವಿಟೇಷನ್ ಇತ್ತು ಸರ್ ನಿನ್ನೆ ಡಿ ಸಿ ಎಂ?
ಆ ಯಾವಾಗಲೂ ಇರ್ತದೆ, ಇದು ಒಳ್ಳೆ ಆಯ್ತಲ್ಲ.
ಹಾಂ, ಅಲ್ಲ ಸರ್, ಮೊನ್ನೆ ಆಸಿಫ್ ಶೇಖ್ ಮನೆಗೂ ಆಯ್ತಾ
ಆಸಿಫ್ ಸೇಠ್ ಮನೆಗೆ ಹೋಗಲಿಲ್ಲ, ಅವ್ರು ಕರೆದಿದ್ರು ಜನರಲ್ ಆಗಿ, ನಿನ್ನೆನೂ ಹೋಗೋಕ್ಕಾಗಲಿಲ್ಲ. ಅದು ಬಿಟ್ಟು ಏನಾದ್ರು ಇದ್ರೆ ಹೇಳ್ರಿ.
ನಿನ್ನೆ? ಇಲ್ಲ.
ಸರ್, ನಿಮ್ ನಿಮ್ ನಮಗತಿ ಪ್ರಶ್ನೆ
ಸರ್, ನಮಗ್ ಗತಿ ಅನ್ನೋ ಪ್ರಶ್ನೆ ಇಲ್ಲ ಸರ್,
ನಾನೇ
ಅಲ್ಲ ಸರ್, ನಿಮ್
ನಿಮ್ ನಾಯಕರು ಮಾಡ್ತಾ ಇದ್ದಾರೆ,
ಯಾರು ಯಾರು
ನಿಮ್ ನಾಯಕರ ಅಲ್ಲೇ ಇಲ್ಲೇ ಹಾ
ನಿಮ್ ನಾಯಕರು ಮಾಡ್ತಾ ಇದ್ದಾರೆ.
ನಾನು ಹೇಳ್ತಾ ಇದ್ದೀನಿ ಕೇಳಿ, ಒಂದು ನಿಮಿಷ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಿದ್ದಾರೆ, ಆ ಕೆಲಸ ನಾ ಮಾಡ್ತೀನಿ.
ನಿನ್ನೆ ಯತೀಂದ್ರ ಅವ್ರು ಮತ್ತೆ ಯಾಕೆ ಹೇಳಿಕೆ ಸ್ಟೇಟ್ಮೆಂಟ್ ಕೊಟ್ರು ಸಿ ಎಂ ಅವರು?
ನೀವು ಮಾಡ್ತಾ ಇದ್ದೀರಿ ಸರ್,
ಒಂದು ನಿಮಿಷ
ನೀವು ಮಾಡ್ತಿದ್ದಾರೆ ಸರ್,
ಅಲ್ಲ ನಿಮ್ಮದು
ಯತೀಂದ್ರ ಯತಿ ಒಂದು
ನಿಮ್ಮ ಬಗ್ಗೆ ಏನಿಲ್ಲ.
ಸಮಸ್ಯೆ ಅಲ್ಲ.
ನಿಮಿಷ ರೀ, ಯತೀಂದ್ರ ಅವ್ರಿಗೆ ನಾನು.